ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಅರಿಶಿನ ಎಲೆಯಲ್ಲಿ ಸೂಪರಾದ ಒಂದು ಸಿಹಿಯಾದ ಅಪ್ಪಂ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಬೆಲ್ಲ, ತೆಂಗಿನ ತುರಿ, ಏಲಕ್ಕಿ ಪುಡಿ ಎಲ್ಲ ಹಾಕಿ ನೋಡಿ ಹೇಗಿದೆ ನೋಡಿ. ಈ ಅರಿಶಿನ ಎಲೆ ಅಂದರೆ ತುಂಬ ಒಳ್ಳೆಯ ಪರಿಮಳ, ಹಾಗಾಗಿ ಇದರಲ್ಲಿ ಏನೇ ತಿಂಡಿ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಅಕ್ಕಿಯಲ್ಲಿ ಮಾಡ್ತಾಯಿದ್ದೀನಿ, ಕೆಲವರು ಅಕ್ಕಿ ಹಿಟ್ಟಲ್ಲಿ ಕೂಡ ಮಾಡ್ತಾಯಿದ್ದಾರೆ. ನಾನು ರಾತ್ರಿಯೇ ಎರಡು ಕಾಲು ಗ್ಲಾಸ್ ಅಕ್ಕಿನ ನೆನೆ ಹಾಕಿದೆ. ಇವಾಗ ಚೆನ್ನಾಗಿ ಬೆಳಗ್ಗೆದ್ದೊಂದು ಮೂರು ನಾಲ್ಕು ಸಲ ತೊಳೆದೆ. ಆಮೇಲೆ ಇದು ಸ್ವಲ್ಪ ನೀರು ಮತ್ತು ತೆಂಗಿನ ತುರಿ ಹಾಕಿ ನಾನು ರುಬ್ತಾ ಇದ್ದೀನಿ. ಮತ್ತು ಇದನ್ನು ಗಟ್ಟಿ ಮಾಡಿ ಬಿಸಿ ಅದಕ್ಕೆ ತರಬೇಕು. ಇಷ್ಟು ತೆಂಗಿನ ತುರಿ ಇದಕ್ಕೆ ಬೇಡ, ಇದು ಎಲೆಯ ಮೇಲೆ ನಾವು ಹಿಟ್ಟನ್ನು ಇಟ್ಟಾಗ ತೆಂಗಿನ ತುರಿ ಬೇಕಾಗುತ್ತೆ. ಈಗ ಸ್ವಲ್ಪ ಒಂದು ಕಾಲು ಕಪ್ಪು ತೆಂಗಿನ ತುರಿ, ಅಕ್ಕಿ, ನೀರು, ರುಚಿಗೆ ತಕ್ಕ ಉಪ್ಪು ಹಾಕಿ ತುಂಬ ನುಣ್ಣಗೆ ರುಬ್ಬಿ ಆಮೇಲೆ ಬಿಸಿ ಮಾಡಿ ಇದನ್ನೊಂದು ಹದಕ್ಕೆ ತರಲಿಕ್ಕಿದೆ. ಹಾಗಾಗಿ ತುಂಬ ಚೆನ್ನಾಗಿ ನುಣ್ಣಗೆ ರುಬ್ಬಬೇಕು. ಈ ಅಕ್ಕಿ ರೇಷನ್ ಅಂಗಡಿಯಲ್ಲೆಲ್ಲ ಸಿಗುತ್ತೆ, ಬಿಳಿ ಕುಚ್ಚಲಕ್ಕಿ ಅಂದರೆ ಸಾಕು ಕೊಡ್ತಾರೆ. ಈಗ ನೋಡಿ ನುಣ್ಣಗೆ ರುಬ್ಬಿದ್ದಾಯಿತು. ಇದನ್ನು ಇನ್ನೂ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಈ ಹಿಟ್ಟನ್ನು ಒಂದು ಹದಕ್ಕೆ ತರಬೇಕು. ನಾವು ಸ್ವಲ್ಪ ಗಟ್ಟಿ ಮಾಡಬೇಕು. ಇದು ಯಾಕೆ ಹೀಗೆ ಮಾಡೋದಂದರೆ ನಾವು ಹಾಗೇ ಗಟ್ಟಿಯಾಗಿ ರುಬ್ಬಿದರೆ ಇನ್ನಷ್ಟು ಅಪ್ಪಂ ಗಟ್ಟಿಯಾಗುತ್ತೆ. ಅದನ್ನು ಬಿಸಿ ಮಾಡಿ ನಂತರ ಅದನ್ನು ಎಲೆಯ ಮೇಲೆ ನಾವು ಸವರಬೇಕು, ಇಲ್ಲಾಂದರೆ ತುಂಬ ಹಾರ್ಡಾಗುತ್ತೆ. ನಾವು ಈ ಥರ ಬಿಸಿ ಮಾಡಿದಾಗ ನಮಗೆ ತಿಂಡಿ ಸ್ಮೂತಾಗಿ ಸಿಗುತ್ತೆ. ನೋಡಿ ಈ ಹದಕ್ಕೆ ತಂದರೆ ಸಾಕು. ಅದು ದೊಡ್ಡ ಉರಿಯಲ್ಲಿಟ್ಟು ಬೇಯಿಸಬೇಡಿ, ಸಣ್ಣ ಉರಿಯಲ್ಲಿಟ್ಟು ಈ ಥರ ಚೆನ್ನಾಗಿ ಒಂಥರ ಪಾಕ ಮಾಡಿ ಆಮೇಲೆ ಬೆಲ್ಲವನ್ನು ಬಿಸಿ ಮಾಡಿ. ಬೆಲ್ಲವನ್ನು ಬಿಸಿ ಮಾಡಿದಾಗ ಇದನ್ನು ನಮಗೆ ಮೂರ್ನಾಲ್ಕು ದಿನ ಈ ತಿಂಡಿನ ತೆಗೆದಿಡ್ಬೋದು, ಏನು ಕೆಟ್ಟು ಹೋಗಲ್ಲ. ಇದು ಆರ್ಗ್ಯಾನಿಕ್ ಬೆಲ್ಲ, ಹಾಗಾಗಿ ನಾನು ಇದನ್ನು ಸೋಸಬೇಕಾದ ಅಗತ್ಯ ಇಲ್ಲ. ಪುಡಿ ಕಲ್ಲು ಏನೂ ಇರೋದಿಲ್ಲ, ತುಂಬ ಶುದ್ಧವಾದ ಬೆಲ್ಲ. ಈಗ ನಾನೊಂದು ಏಳೆಂಟು ಏಲಕ್ಕಿ ಪುಡಿ ಮಾಡಿ ಹಾಕಿದೆ. ಈಗ ನಾನು ತುರಿದಿಟ್ಟ ತೆಂಗಿನ ತುರಿನ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ತೆಂಗಿನ ತುರಿ, ಬೆಲ್ಲ ಎಲ್ಲ ಒಟ್ಟಿಗೆ ಬೇಯಬೇಕು. ಇದು ಅರಿಶಿನ ಎಲೆ, ಇದು ಮಂಗಳೂರು ಸ್ಟೋರ್ಸಿಂದ ನಾನು ತಗೊಂಡು ಬಂದೆ. ಇವಾಗ ನಾವು ಹದಕ್ಕೆ ತಂದಿಟ್ಟ ಹಿಟ್ಟನ್ನು ಇದಕ್ಕೆ ಎಲೆಯ ಮೇಲೆ ಸವರಬೇಕು.
क्या बरसा बसंती, क्या करती बस बरसा में सोती?
ಆದಷ್ಟು ತೆಳುವಾಗಿ ಮಾಡಿ, ಸ್ವಲ್ಪ ಕೈಗೆ ನೀರು ಹಾಕ್ಕೊಳ್ಳಿ ಬೇಕಂದರೆ, ಕೈಗೆ ನಂಟಲ್ಲ ಇದು. ತೆಳುವಾಗಿ ಮಾಡಿದರೆ ನಮಗೆ ತಿನ್ನಲಿಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ.
हम्म।
ಹಾಗೆ ತೆಳುವಾಗಿ ಮೆಲ್ಲನೆ ನಿಧಾನವಾಗಿ ಎಲೆ ಮೇಲೆ ಲಟ್ಟಿಸ್ತಾ ಹೋಗಿ ಕೈಯಲ್ಲೇ. ಇದನ್ನು ನಾವು ಬೇಯಿಸುವಾಗ ಒಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಬೇಯಿಸಬೇಕು. ನಮ್ಗೆ ಗೊತ್ತಾಗುತ್ತೆ ಅದು ಎಲೆಯ ಬಣ್ಣ ಫುಲ್ಲು ಚೇಂಜ್ ಆದಾಗ ಬೆಂದಿದೆ ಅಂತ ಅರ್ಥ ಅದು. ಆಮೇಲೆ ಮನೆ ತುಂಬ ಸ್ಮೆಲ್ ಬರುತ್ತೆ ಈ ತಿಂಡಿ ಬೇಯುವಾಗ, ಬಹಳಷ್ಟು ಒಳ್ಳೆಯ ಸ್ಮೆಲ್ ಬರುತ್ತೆ. ಈಗ ನೋಡಿ, ಬೆಲ್ಲ ಮತ್ತು ತೆಂಗಿನ ತುರಿಯ ಪಾಕ ಮಾಡಿ ಇಟ್ಟಿದ್ದಲ್ವ, ಅದನ್ನು ಇದರ ಮೇಲೆ ಹಾಕಿ ಇದನ್ನು ಉದ್ದಕ್ಕಾದರೂ ಮಡಚಿ ಅಡ್ಡಕ್ಕಾದರೂ ಮಡಚಿ. ಈ ಎಲೆ ಸ್ವಲ್ಪ ಅಗಲ ಕಮ್ಮಿ ಇದೆ, ಹಾಗಾಗಿ ನಾನು ಅಡ್ಡಕ್ಕೆ ಮಡಚ್ತಾ ಇದ್ದೀನಿ. ಹೀಗೆ ಒಂದೊಂದನ್ನೇ ಬೇಯಲಿಕ್ಕೆ ಇಡಿ. ಇಡ್ಲಿ ಪಾತ್ರೆಯಲ್ಲಿ ಬೇಯಲಿಕ್ಕೆ ಇಟ್ಟರೆ ಸಾಕು. ನಾವು ಯಾವುದ್ರಲ್ಲಿ ಇಡ್ಲಿ ಮಾಡ್ತೀವಿ ನೋಡಿ, ಅದರಲ್ಲಿ ಬೇಯಲಿಕ್ಕೆ ಇಟ್ಟರೆ ಸಾಕು. ಈ ಥರ ಬೆಲ್ಲ ತೆಂಗಿನ ತುರಿ ಬಿಸಿ ಮಾಡಿದಾಗ ಇದು ಸೋರ್ಕೊಂಡು ಬೆಲ್ಲ ಈ ಕಡೆ ಬರೋದಿಲ್ಲ, ಇಲ್ಲಾಂದರೆ ಬೆಲ್ಲದ ನೀರೆಲ್ಲ ಹೊರಗಡೆ ಬಂದಿರುತ್ತೆ. ಹೀಗೆ ಒಂದೊಂದನ್ನೇ ಮೇಲೆ ಮೇಲೆ ಇಟ್ಟು ಎರಡು ತಟ್ಟೆಯಲ್ಲಿ ಇಟ್ಕೊಂಡು ಒಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಅಷ್ಟು ಕಾಲ ಬೇಯಿಸಿ ತುಂಬ ಚೆನ್ನಾಗಿರುತ್ತೆ. ಇವಾಗ ತಿಂಡಿ ನೋಡಿ ತುಂಬ ಚೆನ್ನಾಗಿ ಬೆಂದಿದೆ. ಎಲೆಯ ಬಣ್ಣ ಎಲ್ಲ ನೋಡಿ ಈ ಥರ ಬಂದಿದೆ ನೋಡಿ, ಯಾವುದು ಸೋರೇ ಇಲ್ಲ, ಬೆಲ್ಲದ ನೀರೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುವಂಥ ಒಳ್ಳೆ ಆರೋಗ್ಯಕರ ಫುಡ್ ಇದು. ಸುಲಭದಲ್ಲೇ ಮಾಡ್ಬೋದು, ಅಕ್ಕಿ ಹಿಟ್ಟಲ್ಲಿ ಬೇಕಾದರೂ ಮಾಡ್ಬೋದು. Tata, bye, see you, take care.